ಬಿಹಾರ ಚುನಾವಣೆಯ ಫಲಿತಾಂಶದಲ್ಲಿ ಚುನಾವಣಾ ಆಯೋಗ ನಡೆಸಿದ ಎಸ್ಐಆರ್ ಪರಿಣಾಮ ಬೀರಿದೆಯೇ? ಎಸ್ಐಆರ್ ನಡೆಯುವ ಮೊದಲು ಅಕ್ರಮ ವಲಸಿಗರ ಹೆಸರು ಮತದಾರರ ಪಟ್ಟಿಯಲ್ಲಿತ್ತ? ವಿಪಕ್ಷಗಳೇಕೆ ಎಸ್ಐಆರ್ನ ವಿರೋಧಿಸುತ್ತೆ? ಎಸ್ಐಆರ್ ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್, ಮತದಾರರ ಪಟ್ಟಿಯ ವಿಶೇಷ ತೀವ್ರ ಪರಿಷ್ಕರಣೆ. ಇದು ಬಿಹಾರದ ಚುನಾವಣೆಯಲ್ಲಿ ಅತ್ಯಂತ ಹೆಚ್ಚು ಚರ್ಚೆಯಾದಂತಹ ವಿಷಯ. ಕೇಂದ್ರ ಚುನಾವಣಾ ಆಯೋಗವು ಬಿಹಾರ ರಾಜ್ಯದ ಮತದಾರರ ಪಟ್ಟಿಯನ್ನ ವಿಶೇಷ ಪರಿಷ್ಕರಣೆ ಮಾಡಲು ಹೊರಟಾಗ ಅದನ್ನ ವಿಪಕ್ಷಗಳು, ಅದರಲ್ಲೂ ಬಿಹಾರದ ಮಹಾಗಠಬಂಧನ್ ತೀವ್ರವಾಗಿ ವಿರೋಧಿಸಿತ್ತು. ಎಸ್ಐಆರ್ನ ವಿರುದ್ಧ ಸುಪ್ರೀಂ ಕೋರ್ಟಿಗೂ ಹೋಗಿತ್ತು. ಇದಕ್ಕೆ ತಡೆಯಾಜ್ಞೆ ನೀಡಲು ಸಾಧ್ಯವಿಲ್ಲ ಅಂತ ಸ್ವತಃ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟರೂ ಕೂಡ ವಿಪಕ್ಷಗಳು ಮಾತ್ರ ಸುಮ್ಮನಿರಲಿಲ್ಲ. ರಾಹುಲ್ ಗಾಂಧಿ ವೋಟ್ ಚೋರಿ ಅಂತ ಘೋಷಣೆ ಕೂಗುತ್ತಾ ಮತದಾರರ ಯಾತ್ರೆಯನ್ನ ಕೈಗೊಂಡರು. ನಿನ್ನೆ ಬಂದ ಫಲಿತಾಂಶದಲ್ಲಿ ಮಾತ್ರ ವಿಪಕ್ಷಗಳ ಯಾವ ಆರೋಪವನ್ನು ಕೂಡ ಜನರು ಗಂಭೀರವಾಗಿ ಸ್ವೀಕಾರ ಮಾಡಲಿಲ್ಲ ಅಂತ ಸ್ಪಷ್ಟವಾಗಿ ತಿಳಿಯಿತು. ಬಿಹಾರದಲ್ಲಿ ಅಲ್ಲಿನ ಜನತೆ ಎನ್ ಡಿ ಎಗೆ ಮೂರನೇ ಎರಡರಷ್ಟು ಬಹುಮತದ ಅಭೂತಪೂರ್ವ ವಿಜಯವನ್ನ ಕೊಟ್ಟರು. ವೋಟ್ ಚೋರಿ, ಎಸ್ಐಆರ್ಗೆ ವಿರೋಧ ಇದ್ಯಾವುದನ್ನು ಕೂಡ ಬಿಹಾರದ ಜನತೆ ಲೆಕ್ಕಿಸಲೇ ಇಲ್ಲ. ಹಾಗಾದ್ರೆ ಬಿಹಾರ ಚುನಾವಣೆಯ ಫಲಿತಾಂಶದಲ್ಲಿ ಎಸ್ಐಆರ್ ಪರಿಣಾಮ ಬೀರಿದೆಯೇ ಎನ್ನುವುದನ್ನ ಈಗ ನೋಡೋಣ. ಎಸ್ಐಆರ್ನ ಪ್ರಕಾರ ರಾಜ್ಯದ ಪ್ರತಿಯೊಬ್ಬ ಮತದಾರನೂ ಕೂಡ ತನ್ನ ಇರುವಿಕೆಯನ್ನ ತೋರಿಸುವ ಚುನಾವಣಾ ಆಯೋಗದಿಂದ ಸೂಚಿತವಾಗಿರುವ ದಾಖಲೆಯನ್ನ ಬಿಎಲ್ಒಗೆ ನೀಡಬೇಕಾಗಿತ್ತು. ಹೀಗೆ ದಾಖಲೆಗಳನ್ನ ನೀಡದಿರುವ ಮತದಾರರನ್ನ ಪಟ್ಟಿಯಿಂದ ತೆಗೆದುಹಾಕುವ ಪ್ರಕ್ರಿಯೆಯೇ ಎಸ್ಐಆರ್. ಮತದಾರರ ಪಟ್ಟಿಯ ವಿಶೇಷ ತೀವ್ರ ಪರಿಷ್ಕರಣೆ ನಡೆಯುವ ಮೊದಲು ಬಿಹಾರದಲ್ಲಿ ಏಳು ಪಾಯಿಂಟ್ ಎಂಟು ಒಂಬತ್ತು ಕೋಟಿ ಮತದಾರರಿದ್ದರು. ಪರಿಷ್ಕರಣೆಯಲ್ಲಿ ಅರವತ್ತೈದು ಲಕ್ಷ ಮತದಾರರ ಹೆಸರುಗಳನ್ನ ಬೇರೆ ಬೇರೆ ಕಾರಣಗಳಿಗಾಗಿ ತೆಗೆದುಹಾಕಲಾಯಿತು. ಎಸ್ಐಆರ್ ಮತ್ತು ಹೊಸ ಮತದಾರರ ಸೇರ್ಪಡೆಯ ನಂತರ ಒಟ್ಟು ಏಳು ಪಾಯಿಂಟ್ ನಾಲ್ಕು ಎರಡು ಕೋಟಿ ಮತದಾರರು ತಮ್ಮ ಹಕ್ಕನ್ನು ಚಲಾಯಿಸಲು ಅರ್ಹರಾದರು. ವರದಿಗಳ ಪ್ರಕಾರ ಪ್ರತಿ ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ಹದಿನೈದರಿಂದ ಇಪ್ಪತ್ತು ಸಾವಿರ ಹೆಸರುಗಳನ್ನು ಮತದಾರರ ಪಟ್ಟಿಯಿಂದ ಎಸ್ಐಆರ್ ಪ್ರಕ್ರಿಯೆಯ ಮೂಲಕ ತೆಗೆದುಹಾಕಲಾಗಿದೆ. ನೆನಪಿರಲಿ, ಇದು ಎಲ್ಲವೂ ಕೂಡ ನಡೆದಿದ್ದು ಕಾನೂನಿನ ಅಡಿಯಲ್ಲಿಯೇ, ನ್ಯಾಯಾಂಗದ ಸುಪರ್ದಿಯಲ್ಲಿಯೇ ಅನ್ನೋದು ಉಲ್ಲೇಖ ಮಾಡಬೇಕಾಗಿರುವಂತಹ ಸಂಗತಿ. ಎಸ್ಐಆರ್ ನಡೆಯುವ ಮೊದಲು ಬಿಹಾರದಲ್ಲಿ ಅಕ್ರಮ ವಲಸಿಗರ ಹೆಸರುಗಳು ಪಟ್ಟಿಯಲ್ಲಿ ಇತ್ತ? ಹೌದು, ಬಿಹಾರದಲ್ಲಿ ಎಸ್ಐಆರ್ ನಡೆಯುವ ಮೊದಲು ನೇಪಾಳ, ಬಾಂಗ್ಲಾದೇಶ ಮತ್ತು ಮಯನ್ಮಾರ್ನಿಂದ ಅಕ್ರಮ ವಲಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾರರ ಪಟ್ಟಿಯಲ್ಲಿ ಇದ್ರು ಅನ್ನೋದನ್ನ ಚುನಾವಣಾ ಆಯೋಗವೇ ಅಧಿಕೃತವಾಗಿ ಹೇಳಿತ್ತು. ಈ ಅಕ್ರಮ ವಲಸಿಗರ ಹೆಸರುಗಳನ್ನು ತೆಗೆದುಹಾಕುವ ಕೆಲಸವನ್ನ ಎಸ್ಐಆರ್ ಮಾಡಿತ್ತು. ಈ ಕಾರಣಕ್ಕಾಗಿಯೇ ಮಹಾಗಠಬಂಧನ್ ಎಸ್ಐಆರ್ ಪ್ರಕ್ರಿಯೆಯನ್ನ ವಿರೋಧ ಮಾಡಿತ್ತು. ಯಾಕಂದ್ರೆ ಈ ಅಕ್ರಮ ವಲಸಿಗ ಸಮುದಾಯವು ಮಹಾಘಟಬಂಧನ್ನ ವೋಟ್ ಬ್ಯಾಂಕ್ ಆಗಿತ್ತು. ವಿರೋಧ ಪಕ್ಷಗಳು ಏಕೆ ಎಸ್ಐಆರ್ ಅನ್ನ ವಿರೋಧಿಸುತ್ತೆ?
ಬಿಹಾರದಲ್ಲಿ ಎಸ್ಐಆರ್ ಪ್ರಕ್ರಿಯೆಯನ್ನ ಯಶಸ್ವಿಯಾಗಿ ಮುಗಿಸಿದ ನಂತರ ಕೇಂದ್ರ ಚುನಾವಣಾ ಆಯೋಗವು ಮುಂದಿನ ವರ್ಷ ನಡೆಯಲಿರುವಂತಹ ಆರು ರಾಜ್ಯಗಳ ಹಾಗೆಯೇ ಮೂರು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಎಸ್ಐಆರ್ ಪ್ರಕ್ರಿಯೆ ನಡೆಸಲು ಮುಂದಾಗಿದೆ. ಇದರಲ್ಲಿ ಪಶ್ಚಿಮ ಬಂಗಾಳ ಮತ್ತು ತಮಿಳುನಾಡು ಕೂಡ ಸೇರಿದೆ. ಈ ಎರಡೂ ರಾಜ್ಯಗಳಲ್ಲಿ ಆಡಳಿತಾರೂಢ ಪಕ್ಷಗಳಾದಂತಹ ಟಿಎಂಸಿ ಮತ್ತು ಡಿಎಂಕೆ ಪಕ್ಷಗಳು ಈ ಪ್ರಕ್ರಿಯೆಗೆ ತೀವ್ರವಾದ ವಿರೋಧವನ್ನು ವ್ಯಕ್ತಪಡಿಸಿದೆ. ಮಮತಾ ಬ್ಯಾನರ್ಜಿ ಅವರಂತೂ ಒಂದು ಹೆಜ್ಜೆ ಮುಂದೆ ಹೋಗಿ ನಮ್ಮ ಜೊತೆ ಆಟವಾಡಲು ಬರಬೇಡಿ ಅಂತ ಚುನಾವಣಾ ಆಯೋಗಕ್ಕೆ ಎಚ್ಚರಿಕೆಯನ್ನು ಕೂಡ ನೀಡಿದ್ದಾರೆ. ಪಶ್ಚಿಮ ಬಂಗಾಳದ ಅನೇಕ ವಿಧಾನಸಭಾ ಕ್ಷೇತ್ರಗಳಲ್ಲಿ ಅಕ್ರಮ ಬಾಂಗ್ಲಾವಾಸಿಗಳೇ ನಿರ್ಣಾಯಕ ಮತದಾರರಾಗಿರುವುದು ಇದಕ್ಕೆ ಮುಖ್ಯ ಕಾರಣ. ಒಂದು ಪಾಯಿಂಟ್ ಐದು ಕೋಟಿ ಅಕ್ರಮ ವಲಸಿಗರು ಪಶ್ಚಿಮ ಬಂಗಾಳದಲ್ಲಿ ಮತದಾರರಾಗಿದ್ದಾರೆ ಅಂತ ಅಲ್ಲಿನ ವಿರೋಧ ಪಕ್ಷದ ನಾಯಕ ಸುವೇಂದು ಅಧಿಕಾರಿ ತಿಳಿಸಿದ್ರು. ಇನ್ನು ತಮಿಳುನಾಡಿನಲ್ಲಿಯೂ ಕೂಡ ಅಲ್ಲಿನ ಆಡಳಿತಾರೂಢ ಡಿಎಂಕೆ ಪಕ್ಷವು ಎಸ್ಐಆರ್ ಪ್ರಕ್ರಿಯೆಯನ್ನು ವಿರೋಧ ಮಾಡ್ತಾ ಇದೆ. ಇದರ ವಿರುದ್ಧ ಸುಪ್ರೀಂ ಕೋರ್ಟಿಗೆ ಕೂಡ ಹೋಗುವುದಾಗಿ ತಿಳಿಸಿದ್ದಾರೆ. ಈ ವಿರೋಧ ಯಾಕೆ ಅಂತ ಮತ್ತೊಮ್ಮೆ ಬಿಡಿಸಿ ಹೇಳಬೇಕಾದಂಥ ಅಗತ್ಯ ಇಲ್ಲ ಅಂತ ಅಂದುಕೊಳ್ಳುತ್ತೇನೆ. ಒಟ್ಟಿನಲ್ಲಿ ಹೇಳೋದಾದರೆ ಎಸ್ಐಆರ್ ಅಂದ್ರೆ ಕೇಂದ್ರ ಚುನಾವಣಾ ಆಯೋಗವು ಕೈಗೊಂಡಿರುವ ಮತದಾರರ ಪಟ್ಟಿಯ ಶುದ್ಧೀಕರಣ ಅಷ್ಟೇ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.